ನಮಸ್ಕಾರ ಎಲ್ಲ ತೆಂಗು ಬೆಳೆಗಾರರಿಗೆ, ರೈತರಿಗೆ. ನೀವೇನು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, Green Planet ಟೆಕ್ನಾಲಜಿ ಆಧಾರಿತ ಭೂಮಿ ಪವರು. ಇದು ಹರಳು ರೂಪದಲ್ಲಿರುವಂಥ ಗೊಬ್ಬರ, ಜೊತೆಗೆ ಮೈಕ್ರೋರೇಜ, ಜೊತೆಗೆ ಭೂಮಿ ಪವರ್ ನೋಡ್ತಾ ಇದ್ದೀರಾ, ಪ್ರೋಮು ಸೇಮ್ ಇದೇ ಥರ ಫಿಫ್ಟಿ ಕೆ ಜಿದು ಪೊಟಾಸು ಕೂಡ ಇತ್ತು, ಜೊತೆಗೆ ಮಿಕ್ಸ್ ಮಾಡಿದ್ದೀನಿ. ಪ್ರೋಮೇಲಿ ನಿಮಗೆ phosphorus, carbon, chromium, copper, nickel, lead, zinc ಎಲ್ಲ ಪ್ರಮಾಣ ನೋಡ್ತಾ ಇದ್ದೀರಾ. ಸೊ ಇದು ಬ್ರ್ಯಾಂಡ್ ನೇಮ್ ಬಂದು ಪವರ್ ಪ್ಲ್ಯಾಂಟ್ ಅಂತ. ನೋಡಿ, ನೀವೇನು ಹರಳು ರೂಪದಲ್ಲಿ ನೋಡ್ತಾ ಇದ್ದೀರಾ ಗೊಬ್ಬರ ಈ ಥರ ಮಿಕ್ಸ್ ಮಾಡಿರೋದು. ಈ ಥರ ಪ್ರತಿ ಗಿಡಕ್ಕೆ ಅರ್ಧ ಕೆ ಜಿ, ಒಂದೂವರೆ ಕೆ ಜಿ ರೂಪದಲ್ಲಿ ಎಲ್ಲ ಗುಳಿಗಳಿಗೆ ಬ್ರಾಡ್ಕಾಸ್ಟ್ ಮಾಡ್ತಾ ಇರೋದು, ಹಾಕ್ತಾ ಇರೋದಂಥದ್ದು ಗುಣ ಹೊಡೆದು ನೋಡಿ. ಒಂದು ಏಳರಿಂದ ಎಂಟು ಕಡೆ ಈ ಥರ ತೆಂಗಿನ ಗಿಡಗಳು ಹಾಕ್ತಾ ಇರೋದು. ಮುಂಗಾರು ಮತ್ತು ಹಿಂಗಾರು ವರ್ಷಕ್ಕೆ ಎರಡು ಬಾರಿ ಎರಡು ಬಾರಿ ಬಳಕೆ ಮಾಡುವಂಥದ್ದು. ನೋಡಿ, ಈ ಥರ ಗುಣ ಹೊಡೆದು ಹಾಕಿರೋದು ನೀವು ನೋಡ್ತಾ ಇದ್ದೀರಾ. ಕಳೆದ ಮಾಡಿ ಗುಣ ಹಾಕಿದ್ದೆ ನೋಡಿ. ತೆಂಗಿನ ಗಿಡದಲ್ಲಿ ಯಾವ ಥರ ಈಲ್ಡ್ ಸೆಟ್ ಆಗಿದೆ ಅಂತ ನೀವು ವಿಡಿಯೋದಲ್ಲಿ ನೋಡ್ಬೋದು. ಅದ್ಭುತ ಆಗಿದೆ. ಒಂದು ಕಾಯಿ ಒಂಬೈನೂರು, ಸಾವಿರ, ಸಾವಿರದ ನೂರು ಗ್ರಾಮ್ ಇದೆ. ಒಳ್ಳೆ ರಿಸಲ್ಟ್ ಬಂದಿದೆ. ತೆಂಗಿನ ಮರಗಳೆಲ್ಲ ನೋಡ್ಬೋದು ಈಲ್ಡು. ನಾನು ಕಳೆದ ಸತಿನೂ ಕೂಡ ಫೋಟೋ ಶೇರ್ ಮಾಡಿದ್ದೆ. ಅದ್ಭುತ ಇಳುವರಿ ಸೆಟ್ ಆಗಿದೆ. ನೀವೇನು ಅರಳು ರೂಪದಲ್ಲಿ ನೋಡ್ತಾ ಇದ್ದೀರಾ ಗೊಬ್ಬರ. ಪ್ರತಿಯೊಬ್ಬರು ಈಗ ಅತ್ಯುತ್ತಮವಾಗಿ ತೆಂಗಿನ ರೇಟು ತುಂಬ ಚೆನ್ನಾಗಿದೆ. ನೀವು ಗಿಡ ಹೇಗೆ ನೋಡ್ಕೋತೀರಾ, ಮಣ್ಣು ಹೇಗೆ ನೋಡ್ಕೋತೀರಾ, ಹಾಗೆ ಗಿಡ, ಮಣ್ಣಿನ ಆರೋಗ್ಯವೇ ಗಿಡದ ಆರೋಗ್ಯ, ಗಿಡದ ಆರೋಗ್ಯವೇ ಸೊ ಇಳುವರಿ. ಹಾಗಾಗಿ ಸಮಗ್ರ ಪೋಷಕಾಂಶ ನಿರ್ವಹಣೆ. ನೋಡಿ, ಬುಡ ಇಲ್ಲಿದೆ, ಇಲ್ಲಿಂದ ಒಂದು ನಾಲ್ಕು ಅಡಿ ದೂರಕ್ಕೆ ಹಾಕ್ತಾ ಇರೋದು ಇದರ ಗುಣ ಹೊಡೆದು. ನೋಡಿ, ಒಂದು ಒಂದು ಎರಡು, ಅಲ್ಲಿ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ತವ ಹಾಕ್ತಾಯಿದ್ದೀನಿ. ಸೊ ಹಾಗಾಗಿ ಅದ್ಭುತವಾಗಿ ಗರಿನೂ ಚೆನ್ನಾಗಾಗಿದೆ, ಮತ್ತು ರೂಟ್ ಸೆಟ್ಟು, ಮತ್ತು ಒಳ್ಳೆ ಈಲ್ಡ್ ಬಂದಿದೆ. ಮೋರ್ ದೆನ್ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಆಗಿದೆ ಈಲ್ಡು. ಹಾಗಾಗಿ ಬಳಕೆ ಮಾಡಿ. ಜೊತೆಗೆ ನಾನು ಬಟರ್ ಫ್ರೂಟು ಕೂಡ ಹಾಕಿದ್ದೆ. ನೀವು ನೋಡ್ತಾ ಇದ್ದೀರಾ ಬಟರ್ ಫ್ರೂಟ್ ಯಾವ ಥರ ಇದೆ ಅಂತ. ಒಳ್ಳೆ ಅದ್ಭುತವಾಗಿ ಸೆಟ್ ಆಗಿದೆ ಕಾಯಿ. ಭೂಮಿ ಪವರ್ ಹಾಕಿದೆ ಇದಕ್ಕೆ. ನೋಡಿ, ಇದು ನಮ್ಮದೇ ತೋಟ, ನಮ್ಮದೇ ತೆಂಗು, ನಮ್ಮದೇ ಬಟರ್ ಫ್ರೂಟ್ ಗಿಡ. ತುಂಬ ಚೆನ್ನಾಗಿ ಸೆಟ್ ಆಗಿದೆ ನೋಡಿ ಕಾಯಿ. ನೋಡ್ತಾ ಇದ್ದೀರಾ ಇಲ್ಲಿ.
ಸೊ ಅದ್ಭುತ ಸೆಟ್ ಆಗಿದೆ. ಗಿಡನೂ ಕೂಡ ಆರೋಗ್ಯಕ್ಕಾಗಿದೆ, ಹೆಲ್ತಿ ಆಗಿದೆ. ಹಾಗೆ ಬಾಳೆಗೆ ಕೂಡ ಯೂಸ್ ಮಾಡಿದ್ದೀನಿ. ಸೊ ಪ್ರತಿಯೊಬ್ಬರು ತೆಂಗಿನ ಗಿಡಕ್ಕೆ ಬಳಕೆ ಮಾಡಿ, ಒಳ್ಳೆ ಈಲ್ಡ್ ತೆಗಿಬೋದು. ಯಾರೆಲ್ಲ ಬೇಕು ಕಾಂಟ್ಯಾಕ್ಟ್ ಮಾಡಿ. ಸೊ ಗಿಡ ನೋಡಿ, ಡೋಸೇಜು ಅಡಿಕೆ ಮತ್ತು ತೆಂಗುಗೆಲ್ಲ ಡೋಸೇಜು ಪ್ಲ್ಯಾನ್ ಮಾಡುವ. ಓಕೆ, thank you, ಧನ್ಯವಾದಗಳು. Welcome to save the mother earth.